ನಮಸ್ಕಾರ, ನಾನು ಇಂದು ನಿಮಗೆ ವಡ್ಡರಾಗಿ ಹಿಟ್ಟನ್ನು ಮಾಡುವ ವಿಧಾನವನ್ನು ತಿಳಿಸುತ್ತಿದ್ದೇನೆ. ಮೊದಲು ಎರಡು ಬಟ್ಟಲು ನೀರನ್ನು ಕುದಿಯಲು ಬಿಡಬೇಕು. ನೀರು ಕುದಿಯುವ ನಂತರ ಒಂದು ಲೋಟ ಹಾಲನ್ನು ಹಾಕಿ ಸೇರಿಸಬೇಕು. ಹಾಲು ಮತ್ತು ನೀರು ಬೆರೆಯುವಂತೆ ಮಾಡಬೇಕು. ನಂತರ ಸ್ವಲ್ಪ ಕುದಿ ಬಂದ ನಂತರ ಒಂದು ಚಮಚ ಚಮಚ ತುಪ್ಪವನ್ನು ಹಾಕಿ ಕುದಿಸಬೇಕು. ಕುದಿ ಬಂದ ನಂತರ ಸಕ್ಕರೆಯನ್ನು ಸೇರಿಸಿ ಚೆನ್ನಾಗಿ ಕುದಿಸಬೇಕು. ನಂತರ ಒಂದು ಚಮಚ ಏಲಕ್ಕಿ ಸೇರಿಸಿ ಕಲಸಿಟ್ಟುಕೊಂಡಂಥ ವಡ್ಡರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೆರೆಸಬೇಕು. ನಿಧಾನವಾಗಿ ಕಲಸುತ್ತಾ ಕಲಸುತ್ತಾ ಹಿಟ್ಟು ತಳ ಹಿಡಿಯದಂತೆ ನೋಡಿಕೊಳ್ಳಬೇಕು. ಆಗಾಗ ಕಲಸುತ್ತಾ ಕುದಿ ಬಂದ ನಂತರ ಕುದಿ ಬಂದ ನಂತರ ಕೆಳಗಿಳಿಸಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ತುಪ್ಪದ ಜೊತೆ ತಿಂದರೆ ತುಂಬ ರುಚಿಕರವಾಗಿರುತ್ತದೆ. ಒಮ್ಮೆ ಮಾಡಿ ನೋಡಿ, ಕಾಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.